Social media influencer Gangaranga ಅಂತೇಳಿ.
ಓಕೆ.
ಸರ್, ಈಗ ಸಂತೋಷ್ ರಾವು ಎಲ್ಲ ಬಾಹುಬಲಿ ಬೆಟ್ಟದಲ್ಲಿ ಇದ್ರು, ಅವ್ರನ್ನ ಎಳ್ಕೊ ಬಂದ್ಬಿಟ್ಟು ಸೌಜನ್ಯ ಸತ್ತಿದ್ದ ಐವತ್ತಡಿ ಜಾಗದಲ್ಲಿ ಒಂದು ಟೆಂಟಲ್ಲಿ ಇದ್ದ ಅಂತ ಅಂದ್ಬಿಟ್ಟು ಪೊಲೀಸವರು ಅದನ್ನ ಸಾಬೀತ್ ಮಾಡೋದಕ್ಕೆ ಮುಂದೆ ಹೋಗ್ತಾರೆ.
ಓಕೆ.
ರಾತ್ರಿ ಎಲ್ಲ ಒದ್ದಾಡೊದ್ದಾಡ್ ನಂಗೆ ನಿದ್ದೆನೂ ಹತ್ತುತ್ತಲ್ಲ ನನಗೆ. ನನ್ಗೆ ಏನು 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 ಆ ಒಂದು ಅನ್ನ.
ಆದ್ರೆ ಆ ಥರ ಸಾಬೀತ್ ಮಾಡಕ್ ಹೋಗಿದ್ರೆ ಸೌಜನ್ಯ ಸಿಕ್ಕಿದ್ದ ಅಕ್ಟೋಬರ್ ಒಂಬತ್ತನೇ ತಾರೀಕು ಅವ್ಳು ಸತ್ತಿರ್ತಾಳೆ. ಒಂಬತ್ತನೇ ತಾರೀಕಲ್ಲಿ ಗ್ರಾಮಸ್ಥರು ಇನ್ನೂರಿಂದ ಮುನ್ನೂರು ಜನ ರೌಂಡ್ ಹಾಕಿರ್ತಾರೆ, ಅವಳನ್ನ
ಆಯ್ತು, ಆಮೇಲೆ
ಹುಡುಕಿರ್ತಾರೆ. ಟೆಂಟ್ ಕಾಣಿಸಿರಲ್ವಾ ಅವ್ರಿಗೆ? ಅವ್ಳು ಸತ್ತಿದ ದಿವಸ ಹತ್ತನೇ ತಾರೀಕು ಬಾಡಿ ಸಿಕ್ಕಿದ ದಿವಸ ಮೂರ್ ಸಾವಿರ ಜನ ಸೇರಿರ್ತಾರೆ, ಎರಡರಿಂದ ಮೂರ್ ಸಾವಿರ ಜನ. ಅಲ್ಲಿ ಯಾರಿಗೂ ಟೆಂಟ್ ಕಾಣಿಸ್ತಾ ಇರೋದು ಪೊಲೀಸವ್ರಿಗೆ ಮಾತ್ರ ಟೆಂಟ್ ಇತ್ತ ಅಲ್ಲಿ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಎಸ್.
ಈಗ ನೀವು ಹೇಳ್ತೀರಿ ನಿಮಗೆ ಬೇಸಿಕ್ ಆದ ಸಬ್ಜೆಕ್ಟ್ ಗೊತ್ತಿಲ್ಲ ಅಂತ ಅನ್ಕೋತೀನಿ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ ಮಕ್ಳವ್ರೆ.
ಸಂತೋಷ್ ರಾವನ್ನ ಪೊಲೀಸರು ಹೋಗಿ ಹಿಡ್ಕೊಂಡು ಬರೋದಲ್ಲ, ಟೆಂಟಲ್ ಸಿಗ್ದ ಅಂತ ಹೇಳ್ತೀರಲ್ಲ, ಅಲ್ಲಿ ಸಂತೋಷ್ ರಾವ್ ಸಿಕ್ಕಿರೋದಲ್ಲ. ಸಂತೋಷ್ ರಾವ್ ಬಾಹುಬಲಿ ಬೆಟ್ಟದಲ್ಲಿ ಕೂತ್ಕೊಂಡಿದ್ದ. ಬಾಹುಬಲಿ ಬೆಟ್ಟ ಏಳು ಗಂಟೆ ನಂತರ ಬಾಹುಬಲಿ ಬೆಟ್ಟದಲ್ಲಿ ಯಾರಿಗೂ ಕೂಡ ಇರ್ಲಿಕ್ಕೆ ಅವಕಾಶ ಇರೋದಿಲ್ಲ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಅಲ್ಲಿನ ಸಿಬ್ಬಂದಿ ವರ್ಗದವರು ಬಾಹುಬಲಿ ಬೆಟ್ಟಕ್ಕೆ ಹೋಗಿ ಎಲ್ಲ ಗೇಟ್ ಹಾಕೊಂಡು ಕೆಳಗಡೆ ಬರುವಾಗ ಬಾಹುಬಲಿ ಬೆಟ್ಟವನ್ನು ಸಂಪರ್ಕ ಮಾಡುವ ಮೆಟ್ಟಿಲಿನ ಮೇಲೆ ಸಂತೋಷ್ ರಾವ್ ಅನ್ನುವಂಥ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದ.
ನನಗೆ ಬೇರೆ ಬೇರೆ ತರ ಎಲ್ಲ ಏನೋ ಸ್ಮೆಲ್ ಬರ್ತಾ ಇದೆ. There are lot of things happen.
ಅವನನ್ನು ಎನ್ಕ್ವೈರಿ ಮಾಡ್ತಾರೆ ಅವರು, ಇಲ್ಲೇ ಕೂತಿದ್ರಿ, ಇಲ್ಲೆಲ್ಲ ಇರಕ್ಕಾಗಲ್ಲ, ನೀವು ಬನ್ನಿ ಚಾಪೆ ಕೊಡ್ತೀವಿ ಕಚೇರಿಗೆ ಅಂತ ಕೇಳ್ತಾರೆ. ನಾನು ಕಚೇರಿ ಬರಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತೇಳಿ ಸಂತೋಷ್ ರಾವ್ ಎದ್ದು ಅಲ್ಲಿಂದ ಓಡ್ತಾರೆ.
ನನಗೆ ಅಲ್ಲಿ ಏನ್ ಮಾಡ್ತಾರೆ, ಇದೇನ್ ಬರೀತಾರೆ, ಇದೇನ್ ಹಿಂಗೆ, ಇದೇನ್ ಹಿಂಗೆ ಕಾಣಿಸ್ತಾ ಇತ್ತು, ಹಿಂಗೆ ನಾನು ನೋಡ್ತಾ ಇದ್ದಿದ್ದು ನಾನು.
ಆವಾಗ ಅವನನ್ನ ಹಿಡ್ಕೊಳ್ರಿ ಅವನ್ನ ಅಂತೇಳಿ ಹೇಳಿ ಸಾರ್ವಜನಿಕರು ಹಿಡಿದು ಅಲ್ಲಿರುವಂಥ ಪೊಲೀಸ್ ಚೌಕಿ ಇದೆಯಲ್ಲ, ಅಲ್ಲಿನ ಪೊಲೀಸ್ ಸಿಬ್ಬಂದಿಗೆ ಅವನ ಹಸ್ತಾಂತರ ಮಾಡುವಂಥದ್ದು. ನೀವು ಹೇಳುವ ಟೆಂಟನ್ನು ಪೊಲೀಸ್ ಚಾರ್ಜ್ ಶೀಟ್ ತನಿಖೆಯಲ್ಲಿ, ಚಾರ್ಜ್ ಶೀಟ್ ಅಲ್ಲಲ್ಲ, ತನಿಖೆ ಹಂತದ ಹಂತದಲ್ಲಿ ಅವರು ಬರೆದಿರುವಂಥದ್ದು.
ನಾನು ಇನ್ನ ಎಲ್ ಕೆ ಜಿ ನಾನು.
ಟೆಂಟ್ ಅಂತ ಹೇಳಿದ್ರೆ ನಾನು ಕೂಡ ಯೋಗೀಶ್ ಅವ್ರನ್ನ ಪ್ರಶ್ನೆ ಮಾಡಿದೆ, ಸರ್ ಟೆಂಟು ಅಂತ ಹೇಳ್ತೀರಿ, ಅಲ್ಲೆಲ್ಲ ಡೆಡ್ ಬಾಡಿ ನೋಡ್ಲಿಕ್ಕೆ ಹೋದಾಗ ಆ ಟೆಂಟ್ ಸಿಗಲ್ವಾ ಐವತ್ತು ಮೀಟ್ರಲ್ಲಿ ಅಂತ ನಾನು ಕೇಳಿದಾಗ, ಟೆಂಟ್ ಅಂತ ಹೇಳಿದ್ರೆ ನೀವು ಅಂದ್ಕೊಂಡಂಗೆ ಏನೋ ದೊಡ್ಡ ಮೇಲ್ಗಡೆ ಒಂದು ಹಾಕಿ ಹಾಕಿರುವಂಥದ್ದಲ್ಲ, ಕ್ಯಾಂಪೇನ್ ಟೆಂಟ್ ಅಲ್ಲ, ಗೋಣಿ ತಾಟುಗಳನ್ನೆಲ್ಲ ಅಲ್ಲಿ ಹಾಸ್ಕೊಂಡು ಅವನು ಇಡ್ತಾ ಇದ್ದ.
ಕ್ಯಾಂಪಿಂಗ್ ಟೆಂಟ್ ಅಲ್ಲ, ಕ್ಯಾಂಪಿಂಗ್ ಟೆಂಟ್ ಅಲ್ಲ,
ಮತ್ತೆ ಅಲ್ಲಿ ಅವನ ಏನು ಬಟ್ಟೆ ಇರೋದು ಇದೆಲ್ಲ ಕೆಲವು ಸಿಕ್ಕಿರುವಂಥದ್ದು,
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದಾ?
ಜಪಮಣಿ ಎಲ್ಲ ಸಿಕ್ಕಿರೋದು ಅಂತ ಹೇಳಿದರು. ಆಮೇಲೆ ನಾನು ಯೋಗೀಶ್ ಅವರ ಹತ್ರ ಬೆಂಗಳೂರಿನಲ್ಲಿ ಮಾತಾಡಿ ಪುನಃ ಆ ಜಾಗಕ್ಕೆ ಹೋಗ್ತೀನಿ, ಸೌಜನ್ಯ ಡೆತ್ ಆದ ಜಾಗಕ್ಕೆ ಹೋಗಿ ಅಲ್ಲಿಂದ ಹತ್ಕೊಂಡು ಮೇಲ್ಗಡೆ ಹೋದರೆ ಸಿಗೋದು ಬಾಹುಬಲಿ ಬೆಟ್ಟ. ಆ ಕಾಡಿನಿಂದ ನೀವು ಕಾಡಿ ಕಾಡಿನ ಒಳಗಡೆ ಹೋದರೆ ಬಾಹುಬಲಿ ಬೆಟ್ಟ, ಬಾಹುಬಲಿ ಬೆಟ್ಟದ ಆ ಪಾಗಾರ ಇದೆಯಲ್ಲ, ನಿಮಗೆ
ಒಳಗೊಂದು ಕಾಲ್ದಾರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಪಾಗಾರ ಅಂದ್ರೆ ಗೊತ್ತಾಗುತ್ತೆ ಅನ್ಕೋತೀನಿ, ಅದನ್ನು ಹತ್ತಿ ಆಚೆ ಹೋದ್ರೆ ಬಾಹುಬಲಿ ಬೆಟ್ಟ, ಕೆಳಗಡೆ ಬಂದರೆ ಧರ್ಮಸ್ಥಳಕ್ಕೆ ಎಂಟ್ರಿ ಆಗುವ ಸ್ಟೆಪ್ ಸಿಗೋದು. ಆ ಸಾಧ್ಯತೆ ಇದೆ ಅಂತ ನನಗೆ ಅನಿಸ್ತು, ಮನದಟ್ಟಾಯ್ತು ಅದು.
ನಮಸ್ತೆ.
Why you ask all these questions? What is your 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 why you asking?
Basavaraju ಅಂತೇಳಿ ಪತ್ರಿಕೋದ್ಯಮ ವಿದ್ಯಾರ್ಥಿ. ಸರ್, ನೀವು ಅವರಲ್ಲೇ ಹೇಳ್ದಂಗೆ ಪೊಲೀಸ್ ತನಿಖೆಯಲ್ಲಿ ಲೋಪ ಆಗಿದೆ ಅಂತ ಹೇಳಿದ್ರಿ.
ಹ್ಮ್
ಹಾಗಾದರೆ ಆ ಪೊಲೀಸರು ಇನ್ನೂ ಜೀವಂತವಾಗಿದ್ದಾರಲ್ಲ, ಅವ್ರಿಗೆ ಯಾಕೆ ಇಲ್ಲಿವರೆಗೂ ವಿಚಾರಣೆಗೆ ಒಳಪಡಿಸಿ ಅವ್ರಿಗೆ ಯಾಕೆ ಶಿಕ್ಷೆ ಆಗಲಿಲ್ಲ?
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಪೊಲೀಸ್ ತನಿಖೆಯಲ್ಲಿ ಲೋಪ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಆ ಸಂದರ್ಭ ಹಾಗೆ ಸೃಷ್ಟಿಯಾಗಿದೆ. ಈಗ ಸ್ಟಾರ್ಟಿಂಗ್ ಏನಾಗುತ್ತೆ ನಿಮಗೆ, ಆ ಬಾಡಿ ಸಿಕ್ಕಿದ ದಿವಸ ಒಂದಿಷ್ಟು ಜನ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಅಂದ್ರೆ ಆರೋಪಿಯನ್ನ ಹಿಡಿಬೇಕು ಅನ್ನೋ ಒಂದು ಆಕ್ರೋಶ ಇರ್ತದೆ. ಮರು ದಿವಸ ಸಂತೋಷ್ ರಾವ್ ಸಿಕ್ಕಿದ ತಕ್ಷಣ ಸಾರ್ವಜನಿಕರು ದೊಂಬಿ ಹೇಳ್ತಾರೆ. ಒಂದು ಪಿ ಎಸ್ ಐ ಇರುವಂಥ ಸ್ಟೇಷನ್ ಇನ್ಸ್ಪೆಕ್ಟ್ರು ಬೇರೆ ಕಡೆ ಹೋಗಿದ್ರು, ಲಕ್ನೋಗೆ ಎಲ್ಲೋ ಬೇರೆ ಅಪರಾಧಿನ ಹುಡ್ಕೊಂಡು ಹೋಗಿದ್ರು. ಅಲ್ಲಿ ಚಾರ್ಜ್ಗೆ ಸುದರ್ಶನ್ ಪೂಜಾರಿ ಅಂತೇಳಿ ಒಬ್ರು ಇನ್ಸ್ಪೆಕ್ಟರ್ ತಂದಿರ್ತಾರೆ.
ಸುಳ್ಳು ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸರ್.
ಯೋಗೀಶ್ ಮೇಲೆ ತುಂಬ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಪೊಲೀಸ್ ವಾಹನಗಳಿಗೆ ಬೆಂಕಿ ಹಾಕುವಂಥ ಅಥವಾ ಅದನ್ನು ನಾಶ ಮಾಡುವಂಥ ಪ್ರಸಂಗಗಳು ನಡೀತದೆ. ಪೊಲೀಸರ ಮೇಲೆ ಒಂದು ಅಟ್ರಾಸಿಟಿ ಪ್ರಕರಣ ದಾಖಲಿಸಬೇಕು, ಯಾಕಂದ್ರೆ ಒಬ್ಬ ದಲಿತ್ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಹುಡು ವ್ಯಕ್ತಿಯ ಮೇಲೆ ಪೊಲೀಸರು ಕೈ ಮಾಡಿರ್ತಾರೆ. ಒಟ್ಟು
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು.
ಸಾರ್ವಜನಿಕ ದೊಂಬಿ ಆಗತ್ತಲ್ವಾ, ಪೊಲೀಸರು ಕಾನ್ಸಂಟ್ರೇಷನ್ ಎಲ್ಲ ಅದನ್ನು ನಿಯಂತ್ರಣ ಮಾಡೋದ್ರಲ್ಲೇ ಹೋಗಿರುತ್ತೆ. ಆ ಸಂದರ್ಭದಲ್ಲಿ ಸರಿಯಾಗಿ ತನಿಖೆ ಆಗಲಿಲ್ಲ ಅಂತ ಹೇಳಿದ್ರೆ ಮೆಡಿಕಲ್ ಎವಿಡೆನ್ಸ್ಗಳನ್ನು ಪ್ರಾಪರ್
ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು.
ಆಗಿ ಅವರು ಸಂಗ್ರಹ ಮಾಡಿರೋದಿಲ್ಲ, ಅದನ್ನು ಸರಿಯಾದ ಸಂದರ್ಭದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿರೋದಿಲ್ಲ. ಅಂದ್ರೆ ಉನ್ನತ ದರ್ಜೆಯ ಹಾಸ್ಪಿಟಲ್ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿದರೆ ಫಾರೆನ್ಸಿಕ್ ಎವಿಡೆನ್ಸ್ ಕರೆಕ್ಟಾಗಿ ಸಿಗ್ತಾ ಇತ್ತು ಅಂತ ನಾನು ಹೇಳಿದ್ದೆ ಹೊರತು ಪೊಲೀಸರು ಇದರಲ್ಲೆಲ್ಲೋ ಶಾಮೀಲಾಗಿ ಹೀಗೆ ಮಾಡಿದ್ದಾರೆ ಅಂತ ನಾನು ಹೇಳೋದಿಲ್ಲ.
ಸರ್, ಈಗ ಡಿ ಎನ್ ಎನ್ನ ಪೋಸ್ಟ್ ಮಾರ್ಟಮಿಗೆ ಕಳಿಸ್ರಿ ಅಂತೇಳಿ ವೈದ್ಯರು ಮೂರು ದಿನದೊಳಗೆ ಕಳಿಸ್ರಿ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಅದನ್ನ ಕೊಟ್ಟಿರ್ತಾರೆ. ಬಟ್
ಇರೋ ಇರೋ ಗೊತ್ತು, ನೀನೆಲ್ಲರಿಗೂ ಗೊತ್ತಾಗ್ತದೆ. ಕೂತ್ಕೊಳ್ಳ ಕೂತ್ಕೊಳ್ಳ.
ಅವರು ಹನ್ನೆರಡು ದಿನದ ತನಕ ಇಟ್ಕೊಂಡು ಅದು ಫಂಗಸ್ ಬಂದ್ಮೇಲೆ ಕಳಿಸ್ತಾರಲ್ಲ, ಆ ಅದು ಯಾಕೆ
ಸರ್? ಎಪ್ಪತ್ತೆರಡು ಗಂಟೆಯಲ್ಲಿ ಕಳಿಸ್ಬೇಕಂತ ಇತ್ತು ನಿಮಗೆ, ಅದನ್ನು ಈಗ ನಾವು ವಾದ ಮಾಡ್ಬೋದು. ಆ ಸಂದರ್ಭದಲ್ಲಿ ಈ ನಿಮಗೆ ಹದಿನಾರು ಗಂಟೆ ಮಳೆ ಮತ್ತೆ ಕಾಡಿನ ನಡುವೆ ಇರುವಂತ ಆ ಬಾಡಿ ಇದೆಯಲ್ಲ,
ನಾನು ನಾನ್ ವೆಜೇ ತಿನ್ನಲ್ಲ.
ಅಲ್ಲಿಂದ ತಗೊಂಡು ಕಲೆಕ್ಟ್ ಮಾಡಿ ಇಟ್ಟು ಅದು ವೆರಿ ನೆಕ್ಸ್ಟ್ ಅದು ಫಂಗಸ್ ಆಗಿರುತ್ತೆ ಅಂತೇಳಿ ನುರಿತ ವೈದ್ಯರ ಅಭಿಪ್ರಾಯಗಳು. ಅದಲ್ಲದಾಗಿಯೂ ಕೂಡ ನಿಮಗೆ ಫಾರೆನ್ಸಿಕ್ ಬೇಕಾದಷ್ಟು ಎವಿಡೆನ್ಸ್ಗಳಿತ್ತು. ಆಂಟಮಾಲಜಿ ರಿಪೋರ್ಟನ್ನು ಮಾಡಿದ್ದಾರೆ. ಆ ದೇಹ ಅಲ್ಲೇ ಇದ್ದದ್ದು, ಅಲ್ಲೇ ಅತ್ಯಾಚಾರಕ್ಕೆ ಒಳಪಟ್ಟದ್ದು ಅಂತೇಳಿ ಅದನ್ನು ದಾಖಲು ಮಾಡುವಂತ ಅಲ್ಲಿ ಯಾವ ಯಾವುದೋ ಒಂದು ಕೀಟ
ಕುಡಿದು ಬಾರನೆ ಕುತ್ಕೊಂಡು ಹೆಂಗ್ ಬೇಕಾ ಫೋನ್ ಮಾಡಿ ಚಿಕ್ಕ ಕುಕ್ಕು ಮಾಡ್ತೀರಿ.
ಅಲ್ಲಿ ಬಂದು ಯಾವ ಹೊತ್ತಿಗೆ ಆ ದೇಹದ ಮೇಲೆ ಮೊಟ್ಟೆ ಇಟ್ಟಿದೆ ಅನ್ನೋದನ್ನು ಕೂಡ ಸ್ಟಡಿ ಮಾಡಿದ್ದಾರೆ. ಸ್ಟ್ರಗಲ್ ಮಾರ್ಕ್ ಅನ್ನು ಸ್ಟಡಿ ಮಾಡಿದ್ದಾರೆ. ಮೆಡಿಕಲ್ ಎವಿಡೆನ್ಸು ಈ ಕೇಸು ಸರಿಯಾಗಿ ರೀಟ್ರಯಲ್ ಆದರೂ ಕೂಡ, ಸಾಕ್ಷಿ ವಿಚಾರಣೆ ಸರಿಯಾಗಿ ಆದರೂ ಕೂಡ ಆತ ಏನು ಆತ ಅಪರಾಧಿ ಅನ್ನೋದು ಸಾಬೀತಾಗುವ ಚಾನ್ಸಸ್ ಇದೆ.
ಯಾಕೆ
ಏನಂತ್ಯ? ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ರೀಟ್ರಯಲ್ ಈ ಕಡೆಯಿಂದ ಅಪ್ಲಿಕೇಶನ್
ರೀಟ್ರಯಲ್ ಯಾರು ಇವರು ಸಿ ಬಿ ಐ ರೀಟ್ರಯಲ್ ಮಾಡಲಿಲ್ಲ, ಇವರು ಪುನಃ ಹೈಕೋರ್ಟ್ನಲ್ಲಿ ಅಪೀಲ್ ಮಾಡ್ತಾರೆ. ನಾನು ಬಹಳ ಸ್ಟ್ರಾಂಗ್ ಆಗಿ ಹೇಳುದು ಇದನ್ನ ಪ್ರಾಸಿಕ್ಯೂಷನ್ ಫೇಲ್ಯೂರ್. ಇದು ಹೇಗೆ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಅಂತ ಹೇಳಿದ್ರೆ ಸರ್,
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಮ್ಮ ಹತ್ರ ಎಲ್ಲ ಇದನ್ನ ಆತನೇ ಅಪರಾಧಿ ಅಂತ ಹೇಳಿ ನಿರೂಪಿಸಬಹುದಾದಂತ ಎಲ್ಲ ಎವಿಡೆನ್ಸ್ಗಳನ್ನ ಇದರಲ್ಲಿ ಈ ಸೌಜನ್ಯ ಪ್ರಕರಣ ಒಟ್ರಾಸಿ ತನಿಖೆ, ಪೊಲೀಸ್ ತನಿಖೆನೇ ಇದರಲ್ಲಿ ಬರೋದಿಲ್ಲ. ಸಾಕ್ಷಿ ಸಂಗ್ರಹ ಮಾಡುವಂತದ್ದು ಆರಂಭಿಕ ದಿನದಲ್ಲಿ ಮಾತ್ರ ಪೊಲೀಸ್ ಕೈಯಲ್ಲಿ ಇರುವಂತದ್ದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನೆಕ್ಸ್ಟ್ ಬಂದಿರುವಂತದ್ದು Rudramuni, C O D officer. ಅವ್ರು ಯಾರು ಕೇಳಿದ್ರೆ ಮಧುಕರ್ ಶೆಟ್ಟಿ ಅಂತವರು, ಸಂತೋಷ್ ಹೆಗಡೆ ಅಂತವರು, ಮಧುಕರ್ ಶೆಟ್ಟಿ ಅಂತವರು ಸೆಲೆಕ್ಟ್ ಮಾಡಿದಂತ ಒಬ್ಬ ಲೋಕಾಯುಕ್ತ ಅಧಿಕಾರಿಯಾಗಿದ್ದವರು. ಬಹಳ ವೆರಿ ಸ್ಟ್ರಿಕ್ಟ್ ಆಫೀಸರ್ ಅವರು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅವರು ಎಲ್ಲಾ ರೀತಿಯ ತನಿಖೆಯನ್ನು ಮಾಡಿರ್ತಾರೆ. ಇದರಲ್ಲಿ ಈ C O D charge sheet ಅನ್ನು ನೀವು ಸ್ಟಡಿ ಮಾಡಿದ್ರೆ, ಒಬ್ಬ ಒಬ್ಬ ಪತ್ರಕರ್ತನಾಗಿ ಸ್ಟಡಿ ಮಾಡಿದ್ರೆ, ಇಷ್ಟೆಲ್ಲ ಸಾಕ್ಷಿ ಇದ್ದು ಯಾಕೆ ಅವನಿಗೆ ಶಿಕ್ಷೆ ಆಗಿಲ್ಲ ಅಂತ ನಿಮ್ಗೆ ಡೌಟ್ ಬರುತ್ತೆ.
No comments, no comments.
ನೀವು ಏನೇ ಸಾಕ್ಷಿ ಕೊಡಿ ಸರ್, ಏನೇ ಸಾಕ್ಷಿ ಕೊಟ್ಟರು ಅದನ್ನ ಕೋರ್ಟಿನ ಜಡ್ಜಸ್ ಟೇಬಲ್ಗೆ ಇಟ್ಟು ಕನ್ವಿನ್ಸ್ ಮಾಡಬೇಕಾದವನು ಪಬ್ಲಿಕ್ ಪ್ರಾಸಿಕ್ಯೂಟರ್. ಇವರು ಎಂತೆಂಥ ಎವಿಡೆನ್ಸ್ ಅನ್ನು ಕೂಡ ಸರಿಯಾಗಿ ಮನವರಿಕೆ ಮಾಡಿಲ್ಲ. ಒಬ್ಬ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅಂತೇಳಿ ಮೂವತ್ತು ಸಾವಿರ ಉಂಟು ಸರ್ಟಿಫಿಕೇಟ್ ಕೊಟ್ಟಂತ ಒಬ್ಬ ನುರಿತ ತಜ್ಞ,
ಇಡೀ ಕರ್ನಾಟಕದಾಗ ನೀನು ಮಾಸ್ಕ್ ತೆಗೆದ್ಬಿಟ್ಟು ನಿಮ್ಮ ಅಪ್ಪನ ತುಣ್ಣಕ್ಕೆ ಹುಟ್ಟಿದ್ರೆ ನೀನ್ ಡೈರೆಕ್ಟ್ ಆಗಿ ಓಡಾಡ.
ಅವ್ರನ್ನ ಟ್ರಯಲ್ ಮಾಡಲ್ಲ ಸರಿಯಾಗಿ, ಅವ್ರಿಗೆ ಸರಿಯಾಗಿ ಕ್ವೆಶನ್ ಕೇಳಲ್ಲ, ಅವರಿಗೆ ಅವರನ್ನ ಸರಿಯಾಗಿ ಕ್ರಾಸ್ ಕ್ವಶನ್ ಕೇಳದೆ ಅವರಿಗೆ ಅವರಿಂದ ಸಾಕ್ಷಿಯನ್ನು ನುಡಿಸೋದು ಹೇಗೆ ಅಂದರೆ, ಆರಂಭಿಕ ಹಂತದಲ್ಲೇ ಇದೊಂದು ವ್ಯವಸ್ಥಿತವಾದಂಥ ಸಂಚಾಗಿತ್ತು. ಟ್ರಯಲ್ ಆಗೋ ಟೈಮು
ನೋಡೋದು ಖುಷಿ ಪಡೋದು, ನೋಡೋದು ಖುಷಿ ಪಡೋದು, ನೋಡ ನಾನು ನಾನು ನೋಡಿ ನೋಡಿ ಫ್ರಸ್ಟ್ರೇಟ್ ಆಗೋದು.
ಸೌಜನ್ಯ ಪ್ರಕರಣ ಅದು ವೆರಿ ನೆಕ್ಸ್ಟ್ ಡೇ ಟ್ರಯಲ್ ಆಗೋದಲ್ಲ, ಅದು ತುಂಬಾ ಈ ಆರೋಪಗಳೆಲ್ಲ ಬಂದ ನಂತರ. ಅಷ್ಟು ಒಳಗಡೆ ಪಿ ಪಿಗೆ ದುಡ್ಡು ಕೊಟ್ಟಿದ್ದೀವಿ ಅಂತೇಳಿ ಹೇಳಿದ, ನಾನು ಸ್ಟಿಂಗ್ ಆಪರೇಷನ್ ಮಾಡಿದಾಗ ಸೌಜನ್ಯ ಕುಟುಂಬದವರೇ ನನ್ನ ಹತ್ರ ಹೇಳಿದ್ದಾರೆ, ಖುದ್ದು ಸೌಜನ್ಯ ಮಾವ ಹೇಳ್ತಾರೆ ಪಿ ಪಿಗೆ ದುಡ್ಡು ಕೊಟ್ಟಿದ್ದೀವಿ, ಆ ವಿಡಿಯೋ ನನ್ನ ಹತ್ರ ಇದೆ.
ಪಬ್ಲಿಕ್
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಪ್ರಾಸಿಕ್ಯೂಟರ್ ದುಡ್ಡು ಕೊಟ್ವಿ ಅಂತ ಅಂದ್ರೆ ತಮ್ಮ ಮಗಳನ್ನ ಅತ್ಯಾಚಾರ ಮಾಡಿದವನನ್ನು ಬಿಡಿಸುವುದಕ್ಕೆ, ಯಾರ ಮೇಲೆ ಆರೋಪ ಆಯ್ತೋ ಅವನನ್ನು ಬಿಡಿಸೋದಕ್ಕೆ.
ಪಿ ಹಾ ಸಿ ಬಿ I ಹೌದು, ತನ್ನ ಸೊಸೆ ಸೊಸೆಯನ್ನ ಅತ್ಯಾಚಾರ ಮಾಡಿದ ಇದು ಸೌಜನ್ಯ ಹೋರಾಟಗಾರರು ಅಂತೇಳಿ ನೀವು ಅವ್ರನ್ನ ಹೇಳಿದ್ರೆ ಅದು ದೊಡ್ಡ ತಪ್ಪು.
ಸೊಸೆ.
ಅವರು
ಕುಮಾರಸ್ವಾಮಿ ಅವನ್ ಅಂತ ಒಳ್ಳೆ ಒಂದ್ ಮನ್ಸು ಇನ್ಯಾರು ಇಲ್ಲ.
ಸಂತೋಷ್ ರಾವ್ ಪರವಾದಂಥ ಹೋರಾಟಗಾರರಾಗಿದ್ರು. ಯಾಕಂದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಇವರು ದುಡ್ಡನ್ನು ಕೊಟ್ಟಿದ್ದೀವಿ ಅಂತೇಳಿ ಓಪನ್ ಆಗಿ ನನ್ನ ಹತ್ರ ಒಪ್ಕೊಂಡಿದ್ದಾರೆ. ಸಿ ಬಿ ಐ ಅಧಿಕಾರಿ ನನ್ನನ್ನು ಸಂಪರ್ಕ ಮಾಡಿದ್ದಾರೆ, ಸಿ ಬಿ ಐ ಅಧಿಕಾರಿಗೆ ಆ ವಿಡಿಯೋ ತುಣುಕು ನಾನು ಕೊಟ್ಟಿದ್ದೀನಿ.
ಅಪಾಯ ಅಪಾಯ ಅಪಾಯ.
ಇಲಾಖೆ ಅವರ ತನಿಖೆ ಅವ್ರ ಮೇಲೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ.